Hassan ತಾಲೂಕಿನ ದೇವಿಹಳ್ಳಿ ಗ್ರಾಮದಲ್ಲಿ ಸೋಮವಾರ ರಾತ್ರಿ ತಿಮ್ಮೇಗೌಡ ಎಂಬುವರ ತೋಟದ ಮನೆಯ ಬಾಗಿಲಿಗೆ ಚಿರತೆಯೊಂದು ಬಂದಿದ್ದು ಸಾಕು ನಾಯಿ ಹೊತ್ತೊಯ್ಯಲು ಹೊಂಚು ಹಾಕಿದ್ದ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮನೆಯೊಳಗಿದ್ದ ನಾಯಿ ಚಿರತೆಯನ್ನ ಕಂಡು ಜೋರಾಗಿ ಬೊಗಳತೊಡಗಿತು. ಈ ಶಬ್ದಕ್ಕೆ ಗಾಬರಿಗೊಂಡ ಚಿರತೆ ಕೂಡಲೇ ಓಡಿ ಪರಾರಿಯಾಯಿತು. ಈ ಘಟನೆಯ ಸಂಪೂರ್ಣ ದೃಶ್ಯ ಮನೆಯ ಬಳಿ ಅಳವಡಿಸಲಾಗಿದ್ದ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ದೇವಿಹಳ್ಳಿ ಹಾಗೂ ಸಮೀಪದ ಶಾಂತಿಗ್ರಾಮ ಪ್ರದೇಶಗಳಲ್ಲಿ ಕಳೆದ ಕೆಲ ದಿನಗಳಿಂದ ಚಿರತೆಯ ಓಡಾಟ ಹೆಚ್ಚಾಗಿದ್ದು ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ. ರಾತ್ರಿ ವೇಳೆ ಮನೆಯಿಂದ ಹೊರಗೆ ಬರಲು ಭಯವಾಗ್ತಿದೆ. ಚಿರತೆಯನ್ನ ಬೋನಿಟ್ಟು ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. ಈ ಬಗ್ಗೆ ಸ್ಥಳಕ್ಕೆ ಭೇಟಿ ನೀಡಿದ ಅರಣ್ಯ ಇಲಾಖೆ ಸಿಬ್ಬಂದಿ ಚಿರತೆಯ ಚಲನವಲನವನ್ನ ಗಮನಿಸುವುದಾಗಿ ತಿಳಿಸಿದ್ದಾರೆ. ಗ್ರಾಮಸ್ಥರು ರಾತ್ರಿ ವೇಳೆ ಎಚ್ಚರಿಕೆಯಿಂದ ಇರುವಂತೆ ಸೂಚಿಸಲಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.
ರೋಡಿಂದ ಬತ್ತು, ಊರ್ ಕಡೆಯಿಂದ.
ವಿಶ್ ಮಾಡ್ತೀವಿ.
ಹ್ಮ್
ಏನೇನು ಹೋಗ್ಬಿಟ್ಟಿದ್ದೆ.
ಹ್ಮ್.
ನಾಯಿಗೆ ಬರೋದು ಅಮ್ಮ, ಆಡು ವಾಸನೆ ನಾಯಿ ವಾಸನೆಗೆ ಬರೋದು ಸರಿ.
ಈಗ ಚೆನ್ನಾಗಿ ಬೋಲ್ಟ್ ಹಾಕಿದ್ಯೇನು?
ಯಾವುದು? ಆಗ ದಿವಸ ಬರೋವೇನೋ ಕಣಮ್ಮ, ನಾವು ನಾಯಿ ಇಲ್ದಾಗ.
ಹ್ಮ್.
ಅಯ್ಯೋ,
ಪಾಠ ಆಗ್ಬಿಟ್ಟೈತಿ ನನ್ನ ಮಗಂದು. ಕೊರ ಕೊರ ಅಟ್ಟಿಲ್ಲ ಕಟ್ಟಾಕಿದ್ವಲ್ಲ.
ಅದು ಬೆಳಕಾಲ್ದಾಗ ಏನು ಮಾಡೋಕ್ಕಲ್ಲ, ಅವು ಅಷ್ಟೊತ್ತಲ್ಲಿ ಬರೋದು.
ಈ ಲೈಟೆಲ್ಲ ಹಾಕಿ ಇಟ್ಟಿದ್ದಾನು.
ಈಗ ಬರೋದೇ ಏನಿದ್ರು 1 ಗಂಟೆ 2 ಗಂಟೆ ಹೊತ್ತಲ್ಲಿ, 12 ಗಂಟೆ 1 ಗಂಟೆ.
ಅಲ್ಲೇ ಐತೆ ಆಟ ತಂದ್ಯಾ?
ಇಲ್ಲ, ಅಲ್ಲಿ ಕಿಟಕಿ ಮೇಲೆ ಮಂಗಿತ್ತಲ್ಲ, ಅದು ಮುಸ್ತೈತೆ. ನಮ್ಮ ಗುಂಡ ಕಿಟಕಿ ಮೇಲೆ ಮಂಕ್ಯತಾನಲ್ಲ, ಆ ಜಾಗ ಮುಸ್ತೈತೆ.
ಹ್ಮ್. ಅದು ಹೋಗುದ್ಕೊಂಡ್ ಮನೆ ಬಿಟ್ಟೈತಿ ನಾಯಿ.